ಅಪ್ಪ ನಮ್ಮನ್ನು ಬೈತಾರೆ ಕಣ, ನಾವು ಬೇಡ ಅಂತೀವಿ, ನಾವು ನಮ್ಮಂತಾರೆ. ಸಾಕು ಬಿಡು, ಇಲ್ಲ ಅಲ್ಲಿ ಅವಾಯ್ಡ್ ಮಾಡಿ ನವೀನ.
ಒಂದು ಮಾತು ಅವ್ರು ಏನಾದ್ರು ನೋ ಅಂತ ಹೇಳಿದ್ರೆ ಪ್ರಾಬಬ್ಲಿ ಇವತ್ತು ರಚಿತಾ ರಾಮ್ ರಚಿತಾ ರಾಮ್ ಆಗಕ್ಕಾಗ್ ಬಿಂದ್ಯಾರಾಮ್ ರಚಿತಾ ರಾಮ್ ಆಗಕ್ಕಾಗ್ತಿರಲಿಲ್ಲ. ಸೊ ನನ್ನ ಒಂದು ರಿಗಾರ್ಡ್ಸ್, ನನ್ನ ನನ್ನ ಕುಟುಂಬ, ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ, ನನ್ನ ಮೇಲಿದೆ. ಸೊ ಎಸ್,
ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಏನಾದ್ರು ಧೈರ್ಯ ಹೇಳಿದ್ರೆ ಮೇಡಮ್?
ಏನು ಅವರನ್ನ ನೋಡಿದಾಗ ಭಾವುಕರಾಗದೆ ಇನ್ನೇನು ಮಾಡ್ತೀವಿ ನಾವು?
ಧೈರ್ಯ ಹೇಳಿದ್ರ? ಅಲ್ಲ ಅಲ್ಲ, ಅವ್ರ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರ ಆ ರೀತಿ ಇದ್ರ?
ಖಂಡಿತವಾಗ್ಲೂ ಅವ್ರು ನನಗೆ ಹೇಳಿದೆ, ಏಯ್ ನೀನು ನೀ ಆರಾಮಾಗಿರು ಅಂತ. ನೋಡ, ಖಂಡಿತವಾಗ್ಲು.
ಸುಮಾರು ದಿನಗಳ ನಂತರ ಅಣ್ಣನ ನೋಡ್ದಂಗೆ ಆಯ್ತು ಹಂಗಾದ್ರೆ.
And so boss, we all are waiting for you. And ಆದಷ್ಟು ಬೇಗ ನಮಗೆ ಒಳ್ಳೆ ಸುದ್ದಿ ಸಿಗಲಿ. ಆ್ಯಂಡ್.